Youtube ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಡಾಟಾ ಸಾಕಾಗ್ತಾ ಇಲ್ಲ, ಏನು ಮಾಡೋದು ಅದನ್ನು ತಿಳಿಸ್ಕೊಡೋಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ friends, family members YouTube channel ಯಾರಾದ್ರೆಲ್ಲ ಇರುತ್ತೆ ಅವರಿಗೆಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೀವು Youtube ಲ್ಲಿ ಲಾಂಗ್ ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾದ್ರೆ ನಿಮಗೆ ನಿಮ್ಮ ಡಾಟಾ ಸಾಕಾಗಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ, YouTube ಅವರೇ ಹೊಸದಾಗಿ ಒಂದು 6 ಮಂತ್ ಹಿಂದ್ಗಡೆ ಒಂದು ಹೊಸದಾಗಿರುವಂಥ ಆ್ಯಪನ್ನು YouTube ಕ್ರಿಯೇಟ್ ಅಂತ YouTube ವೀಡಿಯೋನ ಎಡಿಟ್ ಮಾಡೋರಿಗೋಸ್ಕರನೇ ಆ ಒಂದು ಆ್ಯಪನ್ನು ತಂದಿದ್ದಾರೆ. ನೀವು ಲಾಂಗ್ ವೀಡಿಯೋನ ಕ್ರಿಯೇಟ್ ಮಾಡ್ತೀರಾ ಅಂತಂದರೆ 10 ನಿಮಿಷದ ವೀಡಿಯೋ ಅಥವಾ 7 ನಿಮಿಷದ ವೀಡಿಯೋ ಅದು 2 GB ಇರುತ್ತೆ ಫ್ರೆಂಡ್ಸ್. ಆದ್ದರಿಂದ ಅದು ನಿಮಗೆ ಡೈಲಿ ಡಾಟಾದಲ್ಲಿ ಪೂರ್ತಿ ಖಾಲಿಯಾಗಿಬಿಡುತ್ತೆ, ಅಪ್ಲೋಡ್ ಮಾಡೋಕ್ಕೆ ಸಾಕಾಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಜಾಸ್ತಿ ಲಾಂಗ್ ವೀಡಿಯೋಸ್ನ ಮಾಡಿಕೊಂಡು ಅಪ್ಲೋಡ್ ಮಾಡುವಾಗ YouTube ಕ್ರಿಯೇಟ್ ಆ್ಯಪಲ್ಲಿ ನೀವು ವೀಡಿಯೋಸನ್ನು ಎಡಿಟ್ ಮಾಡಿ ಅದನ್ನು ಎಕ್ಸ್ಪೋರ್ಟಿಂಗ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ, ಈಗ ನಿಮ್ಮ ವೀಡಿಯೋ ಬೇರೆ ಆ್ಯಪಲ್ಲಿ ಕೈನ್ ಮಾಸ್ಟರಲ್ಲಿ ಏನಾದರೂ ನೀವು ವೀಡಿಯೋನ ಎಕ್ಸ್ಪೋರ್ಟಿಂಗ್ ಮಾಡ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ, ಅದರಲ್ಲಿ 2 GB ಇರುವಂತಹ ವೀಡಿಯೋ ಸೈಜ್ ಇದರಲ್ಲಿ 500 MBಗೆ ಇರುತ್ತೆ ಫ್ರೆಂಡ್ಸ್. ನೀವು ಇದನ್ನು 500 MBಲಿ ಕನ್ವರ್ಟ್ ಮಾಡಿಕೊಂಡು ಎಕ್ಸ್ಪೋರ್ಟ್ ಮಾಡಿಕೊಂಡು Youtube ಗೆ ಅಪ್ಲೋಡನ್ನು ಮಾಡ್ಬೋದು. ನೀವೇನಾದರೂ ಕೈನ್ ಮಾಸ್ಟರಲ್ಲಿ 10 ನಿಮಿಷದ ವೀಡಿಯೋನ ಎಕ್ಸ್ಪೋರ್ಟ್ ಮಾಡಿಕೊಂಡ್ರೆ ಅದು 2 GB ಬರುತ್ತೆ ಅಂತ ಇಟ್ಕೊಳ್ಳಿ. ಅದೇ ವೀಡಿಯೋನ ನೀವು YouTube ಕ್ರಿಯೇಟ್ ಆ್ಯಪಲ್ಲಿ ಎಡಿಟಿಂಗನ್ನು ಮಾಡಿಕೊಂಡು ಎಕ್ಸ್ಪೋರ್ಟನ್ನು ಮಾಡಿಕೊಂಡ್ರೆ ಅದು 500 MB ಅಷ್ಟೇ ಇರುತ್ತೆ ಫ್ರೆಂಡ್ಸ್. ಅದರಿಂದ ನಿಮಗೆ ಏನಾದರೂ ಇಂಟರ್ನೆಟ್ ಪ್ರಾಬ್ಲಮ್ ಇದ್ದರೆ ನೀವು ಈ ರೀತಿ ಮಾಡ್ಕೊಳ್ಬೋದು. YouTube ಕ್ರಿಯೇಟ್ ಆ್ಯಪಲ್ಲಿ ಅಷ್ಟು ಕರೆಕ್ಟಾಗಿ ವೀಡಿಯೋನ ಕ್ರಿಯೇಟ್ ಮಾಡಲಿಕ್ಕಾಗಲ್ಲ. ಆದ್ದರಿಂದ ನೀವು ಏನು ಮಾಡಬೇಕು ಅಂತಂದರೆ, ಕೈನ್ ಮಾಸ್ಟರಲ್ಲಿ ಮೊದಲು ವೀಡಿಯೋನ ಎಡಿಟ್ ಮಾಡಿಕೊಂಡು ಎಲ್ಲ ಎಡಿಟನ್ನು ಆದಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಪೂರ್ತಿಯಾಗಿ ಎಡಿಟ್ ಮಾಡಿಕೊಂಡು ನಂತರ ನೀವು YouTube ಕ್ರಿಯೇಟ್ ಆ್ಯಪಲ್ಲಿ ಇಂಪೋರ್ಟ್ ಮಾಡಿಕೊಂಡು ನಂತರ ಮತ್ತೆ ನೀವು ಎಕ್ಸ್ಪೋರ್ಟನ್ನು ಮಾಡ್ಕೊಳ್ಬಿಡಿ. ಪಟ್ನೆ ಎಕ್ಸ್ಪೋರ್ಟನ್ನು ಮಾಡ್ಕೊಳ್ಬೋದು. ಒಂದು 10 ನಿಮಿಷದೊಳಗಡೆ YouTube ಕ್ರಿಯೇಟ್ ಆ್ಯಪಲ್ಲಿ ಮುಗಿದೋಗುತ್ತೆ ಇವೆಲ್ಲ ಪ್ರೊಸೆಸ್, ಆಯಿತಾ? ನಿಮಗೆ ಈ ವಿಡಿಯೋ ಏನಿಸ್ತು ಅಂತ ಕಾಮೆಂಟ್ ಮಾಡಿ. ನಾನು ಜಾಸ್ತಿ ಲಾಂಗ್ ವೀಡಿಯೋಸನ್ನು ಮಾಡುವಾಗ ಇದೇ ಥರ ಮಾಡ್ತೀನಿ, ಯಾಕಂದರೆ ಡಾಟಾ ಸಾಕಾಗಲ್ಲ. ಅದಕ್ಕೆ ಮತ್ತೆ ವೀಡಿಯೋಸನ್ನು ಅಪ್ಲೋಡ್ ಮಾಡಲಿಕ್ಕೋಸ್ಕರನೇ ಮತ್ತೆ ಎಕ್ಸ್ಟ್ರಾ ಡಾಟಾನ ಹಾಕೊಳ್ಳಲ್ಲ, ಇಲ್ಲೇ ನಾನು ಸೈಜನ್ನು ಕಡಿಮೆ ಮಾಡ್ಕೊಂಡ್ಬಿಡ್ತೀನಿ. ನೀವು ಈ ಥರ YouTube ಕ್ರಿಯೇಟಲ್ಲಿ ಕನ್ವರ್ಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ವೀಡಿಯೋ ಕ್ವಾಲಿಟಿ ಡೌನ್ ಆಗಲ್ಲ, ಸರಿಯಾಗಿ ಇರುತ್ತೆ ಫ್ರೆಂಡ್ಸ್. MB ಮಾತ್ರ ಚೇಂಜ್ ಆಗುತ್ತೆ, ಆಯಿತಾ? ನಿಮಗೆ ಏನಾದರೂ ವೀಡಿಯೋದ ಮೇಲೆ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಬೇರೆ ಯಾವುದಾದ್ರೂ ವೀಡಿಯೋಸ್ಗಳು ಬೇಕು ಅಂದರೂ ಕೂಡ ಕಾಮೆಂಟನ್ನು ಮಾಡಿ. ಇಲ್ಲಿಗೆ ಒಂದು ವೀಡಿಯೋನ ಮುಗಿಸೋಣ. ಮುಂದಿನ ವೀಡಿಯೋತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವೀಡಿಯೋನ ನೋಡಿದರೆ ಎಲ್ಲರೂ ಕೂಡ thank for watching. Bye bye.